ಒಟ್ಟಾರೆ ನಾವು MLA ಕಡೆಯವರು ಅನ್ನೋದೊಂದು ಹೇಳ್ತಾರಲ್ಲ ಮಾತಾಡ್ತೀರ.
ಹಾಂ ಸರ್, ನಾವು MLA ಕಡೆಯವರು, MLA ನಮ್ಮವರೇನೆ, ನಾವೇನು ಮಾಡಿದ್ರು ನಡೆಯುತ್ತೆ, ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಟು ಆಚೆಗೆ ಬರ್ತೀವಿ ಅಂತ ಎಲ್ಲ ಫುಲ್ ಎಲ್ಲ ಹೊಡೆಯೋಕ್ಕೆ ಬಂದ್ಬಿಡು ಹೊಡೆದ್ರು ಸರ್ ಚೆನ್ನಾಗಿ.
ಹೌದಾ?
ಹೌದು ಸರ್.
ಏನು ಮತ್ತೇನೋ ಬೈದ್ರ ಬಾಯಿ ಬಂದಾಗ ಏನೋ ಬೈದ್ರಾ?
ಸರ್, ಬಾಯಿಗೆ ಬಂದಂಗೆ ಬೈದರು ಸರ್. ಸೂಳೆ ಮಕ್ಕಳ, ಮಾರುಚೋದು ಬೋಳಿ ಮಕ್ಕಳ ಅಂತ ಎಲ್ಲ ಚೆನ್ನಾಗಿ ಬೈದು, ನನ್ನ ಸ್ನೇಹಿತ ವೀಡಿಯೋ ಮಾಡ್ತಾಯಿದ್ದ, ಮೊಬೈಲ್ ಕಿತ್ಕೊಂಡು ಮೊಬೈಲ್ನೆಲ್ಲ ಹೊಡೆದಾಕಿದ್ದಾರೆ ಸರ್, ಡಿಸ್ಪ್ಲೇನೆಲ್ಲ ಹೊಡೆದಾಕಿದ್ದಾರೆ.
ಹೊಡೆದಾಕವ್ರಾ? ಹಾಂ.
ವೀಡಿಯೋ ಮಾಡ್ಬೇಕಾರೆಲ್ಲ ಚೆನ್ನಾಗಿ ಹೊಡೆದಿದ್ದಾರೆ ಸರ್ ಅವನಿಗೂ.
ಹಾಂ, ಮತ್ತಿನ್ನೇನಂದರು? ಏನಪ್ಪ ನಿಮ್ಮ ಹೆಸರು?
ಸರ್, ದೇವರಾಜು ಅಂತೇಳಿ.
ಏನಾಯ್ತು ನಿನ್ನೆ ಘಟನೆ?
ಸರ್, ನೆನ್ನೆ ಒಂದು 10:45 ಆಯಿತು. 10 ಗಂಟೆಗೆ ಊಟ ಎಲ್ಲ ಖಾಲಿ ಆಗಿಬಿಟ್ಟಿತ್ತು.
ಹಾಂ.
10:45 ಇನ್ನೇನೆಲ್ಲ ಕ್ಲೋಸ್ ಮಾಡ್ಕೊಂಡು ಹೊರಟಿದ್ವಿ.
ಹಾಂ.
ಒಂದು 6 ಜನ ಸರ್ ಹೊಟ್ಟೆ ಹಸಿವು ಅಂತೇಳಿ ಬಂದರು.
ಹಾಂ.
ಊಟ ಕೇಳಿದ್ರು ಸರ್. ಊಟ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದ್ವಿ.
ಹಾಂ.
ಅದಕ್ಕೆ ಊಟ ಮಾಡಿಕೊಡಿ, ಎಕ್ಸ್ಟ್ರಾ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ.
ಸರ್, ಇಲ್ಲ ಸರ್, ಅಲ್ಲೇ ಪೊಲೀಸ್ ಬರೋ ಟೈಮ್ ಆಗಿದೆ, ಎಲ್ಲ ಕ್ಲೋಸ್ ಮಾಡಿಸ್ತಾರೆ ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಹೊರಟಿದ್ವಿ, ಇದು ಎಲ್ಲ ಕ್ಲೋಸ್ ಮಾಡ್ಕೊಂಡು.
ಹಾಂ. ಹಾಂ.
ಆಮೇಲೆ ಓಲಿ ಚಿಕನ್ ಫ್ರೈ ಯಾರು ಕೊಡು, ನಾವು ಎಣ್ಣೆ ಹೊಡಿತೀವಿ ಅಂತಂದರು. ಸರ್, ಇಲ್ಲೆಲ್ಲ ಎಣ್ಣೆ ಎಲ್ಲ ಹೊಡಿಬೇಡಿ, ಈಗಲೇ ಎಣ್ಣೆ ಹೊಡೆದಿದ್ದೀರಾ, ಇಲ್ಲೆಲ್ಲ ಎಣ್ಣೆ ಹೊಡಿಬೇಡಿ, ಸ್ಕೂಲೆಲ್ಲ ಇದೆ, ಎಣ್ಣೆ ಹೊಡಿಯೋಕೆ ಹೋಗಬೇಡಿ ಅಂತಂದು.
ಹ್ಞೂ.
ಪೊಲೀಸ್ ಬೇರೆ ಟೈಮ್ ಆಯಿತು, ನಾವೆಲ್ಲ ಆಮೇಲೆ ಡ್ರಿಂಕ್ಸ್ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ಬೈತಾರೆ ಅಂತೇಳಿ, ಸರ್ ಇಲ್ಲೆಲ್ಲ ಎಣ್ಣೆ ಹೊಡಿಯೋಕೆ ಹೋಗ್ಬೇಡಿ ಸರ್ ಅಂತೇಳಿ, ಹೋಗಿ ಸರ್ ಅಂತ ಅಂದ್ವು.
ಹ್ಞೂ. ಹ್ಞೂ.
ಡಾಬಾಕ್ಕೆ ಏ ಯಾವ ಊರು ಏನೋ, ನಾವೆಲ್ಲ ಕುರುಬರು, ನಾವೆಲ್ಲ MLA ಕಡೆಯವರು, ನಮಗೆ ಊಟ ಕೊಡಲ್ಲ ಅಂತೀಯಾ ಅಂತ ಹೇಳಿ ಫುಲ್ಲೆಲ್ಲ ರೌಡಿಸಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್ ನೈಟು.
ಹ್ಞೂ. ಹ್ಞೂ. ಒಟ್ಟಾರೆ ಹಾಂ.
ಅಂಗಡಿ ಹಾಕು ನೋಡ್ತೀನಿ, ಹೆಂಗೆ ಹಾಕ್ತೀಯ ನೋಡ್ತೀನಿ ಅಂತೇಳಿ ಜೀವ ಬೆದರಿಕೆನೆಲ್ಲ ಹಾಕಿದ್ದಾರೆ ಸರ್.
ಹಾಂ.
ನಾವೊಂದು ಈಗ ಫೋನ್ ಮಾಡಿದ್ರೆ ಬಂದು ಹುಡುಗರೆಲ್ಲ ಚೆನ್ನಾಗಿ ತೊಂದರೆ ಕೊಡ್ತಾರೆ, ಹೊಡೆದಾಕ್ತಾರೆ ನಿಮ್ಮನ್ನೆಲ್ಲ, ಚಾಕಲ್ಲೆಲ್ಲ ಚುಚ್ಬಿಡ್ತೀವಿ ಅಂತ ಹೇಳಿ ಎಲ್ಲರೂ ಎಲ್ಲ ತುಂಬ ಹೆದರಿಸ್ ಸರ್, ಜೀವ ಬೆದರಿಕೆ ಹಾಕಿದ್ದಾರೆ.
ಹಾಂ. ಹಾಂ. ಒಟ್ಟಾರೆ ಜೀವ ಬೆದರಿಕೆ ಹಾಕವ್ರೆ.